ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಅಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ.
ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹಾಮುನಿಯನ್ನು ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಬೋಧಿಸಿರುವಂತಹ ದಿವ್ಯ ಭವ್ಯ ಗ್ರಂಥ ಅದು ಶ್ರೀ siddhanta shikhamani. ಅಲ್ಲಿ ಬರುವ 101 ಸ್ಥಳಗಳಲ್ಲಿ ಭದ್ರಬುನಾದಿಯಂತಿರುವ ಪಿಂಡ ಪಿಂಡಜ್ಞಾನ ಮುಗಿಸಿ ಸಂಸಾರ ಹೇಯ ಸ್ಥಳವನ್ನು ಕುರಿತು ಚಿಂತನೆ ನಡೀತಾ ಇದೆ. ಪ್ರಪಂಚದ ವಸ್ತುಗಳ ಬಗ್ಗೆ ಮನುಷ್ಯನ ಭಾವನೆಗಳ, ಆ ಭಾವನೆಗಳ ಮೂಲಕ ಆ ವಸ್ತುಗಳು ಮನುಷ್ಯನನ್ನು ಹೇಗೆ ಬಂಧಿಸುತ್ತವೆ ಇತ್ಯಾದಿ ವಿಚಾರಗಳನ್ನು ಸಂಸಾರ ಹೇಯ ಸ್ಥಳದಲ್ಲಿ ಜಗದ್ಗುರುಗಳವರು ಉಪದೇಶ ದಯಪಾಲಿಸ್ತಾರೆ. ಪ್ರಪಂಚದ ಜೊತೆಗೆ ಜೀವಾತ್ಮನ ಸಂಬಂಧ ಇಂದು ನಿನ್ನೆಯದಲ್ಲ, ಅದು ಅನಾದಿ ಸನಾತನ. ಪ್ರಪಂಚದೊಂದಿಗೆ ಜೀವಾತ್ಮನ ಸಂಬಂಧ ಉಂಟಾಗಲಿಕ್ಕೆ ಮಾಧ್ಯಮವಾಗಿರೋದೇ ಈ ಶರೀರ, ದೇಹ. ಈ ದೇಹದ ಸ್ಥಿತಿಗತಿಗಳನ್ನು, ಗುಣಗಳನ್ನು, ಪರಿಸ್ಥಿತಿಗಳನ್ನು ಕುರಿತು ಕೂಡ ಸಂಸಾರ ಹೇಯ ಸ್ಥಳದಲ್ಲಿ ಉಪದೇಶವನ್ನು ಮಾಡಲಾಗಿದೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಜಂತುರ್ಮರಣ ಜನ್ಮಭ್ಯಾಂ ಪರಿಭ್ರಮತಿ ಚಕ್ರವತ್. ತಿರುಗ್ತಾ ಇರುವಂಥ ಚಕ್ರ ಒಂದು ತುದಿ ಹೋದ ಮೇಲೆ ಇನ್ನೊಂದು ತುದಿ, ಇನ್ನೊಂದು ತುದಿ ಹೋದ ಮೇಲೆ ಮತ್ತೊಂದು ತುದಿ, ನಿರಂತರ ಬದಲಾಗ್ತಾ ಬದಲಾಗ್ತಾ ಬರ್ತಾನೆ ಇರುತ್ತೋ ಹಾಗೆ ಮನುಷ್ಯ ಜೀವಾತ್ಮ ಹುಟ್ಟು ಆದ ಮೇಲೆ ಸಾವು, ಸಾವು ಆದ ನಂತರ ಹುಟ್ಟು, ಮತ್ತೆ ಹುಟ್ಟು ಆದ ನಂತರ ಸಾವು, ಮತ್ತೆ ಸಾವು ಆದ ನಂತರ ಹುಟ್ಟು, ಹೀಗೆ ಭವಚಕ್ರದಲ್ಲಿ ಸುತ್ತಾ ಇರ್ತಾನೆ, ತಿರುಗ್ತಾ ಇರ್ತಾನೆ, ಬಂಧನಕ್ಕೆ ಒಳಪಡ್ತಾನೆ.
ಸ್ವಲ್ಪ ನಮ್ಮ ದೇಹವನ್ನು, ಶರೀರವನ್ನು ಕುರಿತು ಸೂಕ್ಷ್ಮವಾಗಿ ವಿಮರ್ಶೆ ಮಾಡಿದರೆ, ಚಿಂತನೆ ಮಾಡಿದರೆ, ಆಲೋಚನೆ ಮಾಡಿದರೆ ಹಲವಾರು ಸಂಗತಿಗಳನ್ನು ನಾವು ಅರ್ಥೈಸಿಕೊಳ್ಳಬಹುದು. ನಾವು ಅಂತ ನಮ್ಮನ್ನು ನಾವು ಎದೆತಟ್ಟಿ ಏನು ಹೇಳ್ಕೊಳ್ತೀವಲ್ಲ, ಇದರಲ್ಲಿ ಮೂರು ತೆರನಾಗಿರುವಂತಹ ಸಂಗತಿಗಳಿರ್ತವೆ. ಮೊದಲನೇದು, ಹಗಲೆಲ್ಲ ಹುಟ್ಟೋದು, ಹಗಲೆಲ್ಲ ಸಾಯೋದು. ಎರಡನೇದು, ಒಮ್ಮೆ ಹುಟ್ಟ್ಯದ ಒಮ್ಮೆ ಸಾಯ್ತದ. ಮೂರನೇದು, ಎಂದೂ ಹುಟ್ಟಿಲ್ಲ, ಯಾವಾಗೂ ಸಾಯೋಲ್ಲ. ಮೂರು ತೆರನಾದ ಸಂಗತಿಗಳು ನಮ್ಮ ಒಳಗೆ ಅದಾವ. ಹಗಲೆಲ್ಲ ಹುಟ್ಟೋದು, ಹಗಲೆಲ್ಲ ಸಾಯೋದು ಪಂಚಭೂತಗಳಿಂದ ನಿರ್ಮಾಣವಾಗಿರುವಂಥ ಈ ದೇಹ. ಇದು ಎಷ್ಟು ಸರಿ ಹುಟ್ಟ್ಯದ, ಎಷ್ಟು ಸರಿ ಸತ್ಯದ ಲೆಕ್ಕಿಲ್ಲ. ಲೆಕ್ಕ ಯಾರಿಂದಲೂ ಇಡ್ಲಿಕ್ಕೆ ಸಾಧ್ಯನೂ ಇಲ್ಲ. ನಿಜಗುಣ ಶಿವಯೋಗಿಗಳನ್ನು ಯಾರೋ ಕೇಳಿದರು, ಎಷ್ಟು ಸರ ಈ ಜೀವಾತ್ಮ ಹುಟ್ಟ್ಯಾನ ಸತ್ತಾನ? ಅವರು ಒಂದು ಸುಂದರವಾದ ಮಾತನ್ನು ಹೇಳಿ ಲೆಕ್ಕ ನೀವು ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಭೂಮಿಯನ್ನೆಲ್ಲವ ಸಣ್ಣಿಸಿ ಧೂಳಿ ಮಾಡಲ ಪರಮಾಣುಗಳೆನಿತೋ ಅನಿತು ದೇಹವನ್ನು ಧರಿಸುತ್ತೊಂದೊಂದು ಜೀವರ ಬಸಿರೊಳು ಬಂದು ತಿರುಗಿ ನೀನತ್ತ ಪೋಗದಂತೆ ರಚಿಸದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಚಿತ್ತವೇ ಸಾವುದು ಚಿತ್ತವೇ ಅಂತ. ಲೆಕ್ಕ ಮಾಡ್ಕೋಬೇಕು ನೀವೇ. ಈ ಭೂಮಿಯನ್ನೆಲ್ಲ ಕುಟ್ಟಿ ಪುಡಿ ಮಾಡಿ, ಸುಮ್ಮನೆ ಕಲ್ಪನಾ ಮಾಡ್ಕೊಳ್ರಿ, ಸಾಧ್ಯ ಇಲ್ಲ ಇದು. ಭೂಮಿನ ಕುಟ್ಟಬೇಕು ಅಂದ್ರೆ ಅಷ್ಟು ದೊಡ್ಡ ಒಳ್ಳ ಎಲ್ಲಿ ತೊಗೊಂಬರ್ಬೇಕು, ಅಷ್ಟು ದೊಡ್ಡ ಒಣಕಿ ಎಲ್ಲಿಂದ ತೊಗೊಂಡು ಬರ್ಬೇಕು, ಎಲ್ಲಿ ನಿಂತು ಕುಟ್ಟಬೇಕು, ಆಗಲಾರದ್ದು ಕಲ್ಪನೆ ಮಾಡ್ಕೊಳ್ಬೇಕು. ಇಡೀ ಧರಣಿಯನ್ನು, ಭೂಮಿಯನ್ನು ಅಕಸ್ಮಾತ್ ಕುಟ್ಟಿ ಪುಡಿ ಮಾಡಿ ಆಕಾಶದಲ್ಲಿ ತೂರು ಬಿಟ್ರೆ ಎಷ್ಟು ಅಣುಗಳಾಗ್ತಾವೋ ಅಷ್ಟು ಸಾರೆ ನೀವು ಹುಟ್ಟಿ ಬಂದು, ಅಷ್ಟು ಸಾರೆ ನೀವು ಸತ್ತಿ ಅಂತ ಹೇಳ್ತಾರೆ. ಲೆಕ್ಕ ಮಾಡೋಕೆ ಸಾಧ್ಯ ಐತೆ?
ಧರಣಿಯನ್ನೆಲ್ಲವ ಸನ್ನಿಸಿ ಧೂಳಿ ಮಾಡಲು ಆ ಪರಮಾಣುಗಳೆನಿತೋ ಅನಿತು ದೇಹವನ್ನು ಧರಿಸು ತಂದೊಂದು ಜೀವರ ಬಸಿರೊಳು ಬಂದು. ಅಷ್ಟು ಸಾರಿ ನಾವು ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು ಮಾಡ್ತಾ ಬಂದಿದ್ದೇವೆ. ಇದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ. ಸ್ವಲ್ಪ ಮುಂದಕ್ಕೆ ಹೋಗ್ಬೋದು, ಪೋಸ್ಟ್ಪೋನ್ ಮಾಡ್ಕೋಬೋದು ಅಷ್ಟೆ. ಹೊಸಳ್ಳಿಯೊಳಗೆ ಬೂದೀಶ್ವರರು ಅಂತ ಆಗಿ ಹೋಗ್ಯಾರ, ದೊಡ್ಡ ಮಹಾತ್ಮರು, ಯೋಗ ಸಿದ್ಧ ಪುರುಷರು. ಅವರು ಬದುಕಿದ್ದು ಎಷ್ಟು ಅಂದರೆ 775 ವರ್ಷ ಬದುಕಿದ್ರಂತ ಅವರು. ಎಷ್ಟು? 775 ವರ್ಷ. ಆದರೂ ಕೂಡ ಹೋದರು. ಇದನ್ನು ನೆನಪಿಟ್ಕೋಬೇಕು ನಾವು. ಎಷ್ಟು ವರ್ಷ ಬದುಕಿದ್ರೂ ಕೂಡ ಒಂದು ದಿವಸ ಹೋಗಲೇಬೇಕು. ಸುಮ್ಮನೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ಬೋದು, ಖರೆ ಹೋಗೋದು ನಿಶ್ಚಿತ. ಸ್ಥೂಲ ಶರೀರವನ್ನು, ಪಂಚಭೂತಗಳಿಂದ ನಿರ್ಮಾಣವಾದ ಈ ದೇಹವನ್ನು ಪರ್ಮನೆಂಟ್ ಇರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇದರ ಸ್ವಭಾವ, ಇದರ ಪ್ರಕೃತಿ ಹಿಂಗೆ ಇರೋದು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಇನ್ನು ಇದರ ಒಳಗೆ ಒಂದಿದೆ, ಅದಕ್ಕೆ ಸೂಕ್ಷ್ಮ ಶರೀರ ಅಂತ ಕರ್ಕೊಂಡು ಬರ್ತಾರೆ. ಅದು ಒಮ್ಮೆ ಹುಟ್ಟಿದ ಒಮ್ಮೆ ಸಾಯ್ತದೆ. ಸಾಯೋದು ಒಮ್ಮೆ, ಹುಟ್ಟೋದು ಒಮ್ಮೆ, ಮತ್ತೆ ಮತ್ತೆ ಹುಟ್ಟಂಗಿಲ್ಲ ಇದು. ಹುಟ್ಟುವ ಶರೀರದ ಜೊತೆಗೆ ಹುಟ್ಟಂಗಿಲ್ಲ, ಸಾಯುವ ಶರೀರದ ಜೊತೆಗಿದು ಸಾಯಂಗಿಲ್ಲ. ಆದ್ರೆ ಇದು ಹುಟ್ಟ್ಯದ. ಯಾವಾಗ ಹುಟ್ಟ್ಯದ ಅಂದ್ರೆ ಪರಮಾತ್ಮ ಯಾವಾಗ ಈ ಪ್ರಪಂಚವನ್ನು ನಿರ್ಮಾಣ ಮಾಡಿದೋ, ಮನುಷ್ಯ ಸೃಷ್ಟಿ ಯಾವಾಗ ಪ್ರಾರಂಭ ಆಯಿತೋ ಆವಾಗ ಹುಟ್ಟ್ಯದ. ಇನ್ನಿದು ಸಾಯ್ತದ ಯಾವಾಗ ಅಂತ ಕೇಳಿದ್ರೆ, ಯಾವಾಗ ಮನುಷ್ಯ ಮೋಕ್ಷವನ್ನು ಪಡ್ಕೊಳ್ತಾನೋ ಆವಾಗ ಸೂಕ್ಷ್ಮ ಶರೀರ ಸಾಯ್ತದೆ. ಅದಕ್ಕೆ ಮೋಕ್ಷದ ಪರಿಭಾಷೆಯನ್ನು ಬರೆಯೋ ಕಾಲಕ್ಕೆ ದಾರ್ಶನಿಕರು ಹೇಳ್ಕೊಂಡು ಬಂದಾರ, ಮನೋಲಯೋ ಮೋಕ್ಷ. ಮನಸ್ಸನ್ನು ಇಲ್ಲದಂಗೆ ಮಾಡ್ಕೊಳ್ಳೋದೇ ಮೋಕ್ಷ. ಮನಸ್ಸಿನಲ್ಲಿರುವ ಎಲ್ಲ ವಾಸನೆಗಳನ್ನು ಹೊರಹಾಕಿ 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 ಮನಸ್ಸುಗಳನ್ನು ಲಯಗೊಳಿಸಿಕೊಳ್ಳೋದು, ಇಲ್ಲದಂತೆ ಮಾಡಿಕೊಳ್ಳೋದು ಮೋಕ್ಷಕ್ಕೆ ಹಾದಿ.
ವಾಸನೆಗಳ ಮೇಲೇ ಮನಸ್ಸು ನಿಂತಿರ್ತದೆ. ಮನಸ್ಸಿನ ಅಸ್ತಿತ್ವಕ್ಕೆ ಆಧಾರ, ಮನಸ್ಸಿನ ತಾಯಿ ಬೇರೆ ಯಾವುದು ಅಂದರೆ ವಾಸನೆ. ಎಲ್ಲಿವರೆಗೆ ವಾಸನೆಗಳಿರ್ತಾವೋ ಅಲ್ಲಿವರೆಗೆ ಮನಸ್ಸು. ವಾಸನೆಗಳೆಲ್ಲ ಅಳಿದು ಹೋದವು ಅಂದ್ರೆ ಮನಸ್ಸು ಲಯ ಆಗಿ ಹೋಗ್ಬಿಡುತ್ತದೆ. ಈ ಮನಸ್ಸನ್ನು ಒಳಗೊಂಡು ಹಲವಾರು ಸಂಗತಿಗಳ ಒಂದು ಸಮೂಹಕ್ಕನ್ನು ನಾವು ಸೂಕ್ಷ್ಮ ಶರೀರ ಅಂತ ಕರ್ಕೊಂಡು ಬರ್ತೀವಿ. ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಪ್ರಾಣಗಳು, ಅಂತಃಕರಣ ಚತುಷ್ಟಯಗಳು, ಇವುಗಳ ಸಮೂಹವನ್ನೇ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ ಅಂತ ಕರ್ಕೊಂಡು ಬಂದಾರೆ. ಇದು ಹುಟ್ಟಿದ್ದು ಒಮ್ಮೆ, ಸಾಯೋದು ಒಮ್ಮೆ. ಶರೀರದ ಜೊತೆಗಿದು ಸಾಯಂಗಿಲ್ಲ. ನಾವು ತಿಳ್ಕೊಳ್ತೀವಿ ಅವನ ಹಾದಲ್ಲ ಅಂತ ಹೇಳಿ. ಅವ ಶರೀರ ಹೋಗಿರ್ತದ, ಆದ್ರೆ ಆ ವಾಸನೆಗಳು ಹಂಗ ಉಳ್ಕೊಂಡಿರ್ತಾವೆ. ಕಬೀರ್ ದಾಸರು ಬರೀತಾರೆ, ಮಾಯಾ ಮರೆ ನ ಮನ್ ಮರೆ ಮರ್ಮರ ಗಯೇ ಶರೀರ್. ಮಾಯಾ ಮರೆ ನ ಮನ್ ಮರೆ ಮರ್ಮರ್ ಗಯೇ ಶರೀರ್. ಆಶಾ ತೃಷ್ಣ ನ ಮರೆ ಕಹ ಗಯೇ ದಾಸ ಕಬೀರ್. ಆಶಾ ತೃಷ್ಣ ನ ಮರೆ ಕಹ ಗಯೇ ದಾಸ ಕಬೀರ್. ಮನಸ್ಸು ಸಾಯಂಗಿಲ್ಲ, ಶರೀರ ಸಾಯ್ತದೆ. ಇನ್ನೂ ಸೂಕ್ಷ್ಮವಾಗಿ ವಿಚಾರ ಮಾಡಿದರೆ ಮತ್ಮತ್ತ ಮತ್ಮತ್ತ ಶರೀರ ಹುಟ್ಟಿ ಬರಲಿಕ್ಕೆ ಕಾರಣನೇ ಈ ಸೂಕ್ಷ್ಮ ಶರೀರ. ಸೂಕ್ಷ್ಮ ಶರೀರ ಎಲ್ಲಿವರೆಗೆ ಜೀವಂತವಾಗಿರುತ್ತೋ ಅಲ್ಲಿವರೆಗೆ ಈ ದೇಹದ ಬದಲಾವಣೆ ನಿರಂತರವಾದ ಪ್ರಕ್ರಿಯೆ ನಡೀತಾನೆ ಇರೋದು. ಸೂಕ್ಷ್ಮ ಶರೀರ ಇರೋ ತನಕ ಸ್ಥೂಲ ಶರೀರವನ್ನು ಧರಿಸೋದು ಬಿಡೋದು, ಧರಿಸೋದು ಬಿಡೋದು. ನಿಮಗೆ ಭಗವದ್ಗೀತೆಯ ಉದಾಹರಣೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅಂಗಿ ಎಲ್ಲಿ ತನಕ ಹಾಕ್ಕೊಳ್ತೀವಿ ನಾವು? ಶರೀರ ಇರೋ ತನಕ ಅಂಗಿ ಹಾಕ್ಕೊಳ್ತೀವಿ. ಒಂದು ಅಂಗಿ ಹಳಿದಾತು ಮತ್ತೊಂದು ಅಂಗಿ ಹೊಲಿಸ್ತೀವಿ, ಅದು ಹಳಿದಾತು ಮತ್ತು ಒಂದು ಅಂಗಿ ಹೊಲಿಸ್ಕೊಳ್ತೀವಿ. ಎಲ್ಲಿ ತನಕ?
ಈ ಶರೀರ ಇರೋ ತನಕ, ಈ ಶರೀರ ಸಾಯೋ ತನಕ ಹಂಗ ಅಂಗಿ ಹಾಕ್ಕೊಳ್ಳೋದು, ಹಳಿದು ಮಾಡೋದು, ತೆಗೆಯೋದು, ಮತ್ತೆ ಹಾಕ್ಕೊಳ್ಳೋದು, ಹಳಿದು ಮಾಡೋದು, ತೆಗೆಯೋದು ಇರೋ ತನಕ ನಡೀತಿರ್ತದನೋ ಹಂಗ ಸೂಕ್ಷ್ಮ ಶರೀರ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಈ ಸ್ಥೂಲ ಶರೀರವನ್ನು ಧರಿಸೋದು, ಕೈ ಬಿಡೋದು, ಧರಿಸೋದು, ಕೈ ಬಿಡೋದು ನಡೀತಾನೇ ಇರ್ತದೆ, ನಡೀತಾನೇ ಇರ್ತದೆ. ಇನ್ನೂ ಒಂದು ಸ್ವಲ್ಪ ಒಳಹೊಕ್ಕು ವಿಚಾರ ಮಾಡಿದರೆ ಇನ್ನೂ ಒಂದು ವಸ್ತು ನಮ್ಮ ಒಳಗದೆ, ಅದು ಎಂದೂ ಹುಟ್ಟಿಲ್ಲ, ಯಾವಾಗೂ ಸಾಯೋದಿಲ್ಲ. ಅದನ್ನು ನಾವು ಆತ್ಮ ಅಂತ ಕರ್ಕೊಂಡು ಬರ್ತೀವಿ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೆ, ನ ಹನ್ಯತೆ ಹನ್ಯಮಾನೇ ಶರೀರೆ. ಸೂಕ್ಷ್ಮ ಶರೀರ ಒಮ್ಮೆರೆ ಹುಟ್ಟೇದ, ಆದ್ರೆ ಆತ್ಮ ಹುಟ್ಟೇ ಇಲ್ಲ. ಒಂದು ನೇಮ ಏನು ಅಂದ್ರೆ ಯಾವುದು ಹುಟ್ಟು ಅದು ಸಾವು, ಯಾವುದು ಹುಟ್ಟುತ್ತದೆಯೋ ಅದು ಸಾಯುತ್ತದೆ. ಆತ್ಮ ಎಂದೂ ಹುಟ್ಟಿಲ್ಲ, ಆ ಕಾರಣಕ್ಕಾಗಿಯೇ ಎಂದೂ ಅದಕ್ಕೆ ಸಾವಿಲ್ಲ, ಸಾವು ಬರೋದಿಲ್ಲ. ಪರಮಾತ್ಮ ಹೆಂಗೆ ಜೋಡ್ಸ್ಯಾನ ನೋಡ್ರಿ, ಹಗಲೆಲ್ಲ ಸಾಯುವಂಥದ್ದನ್ನು ನಮ್ಮಲ್ಲಿಟ್ಟನ, ಒಮ್ಮೆ ಹುಟ್ಟಿ ಒಮ್ಮೆ ಸಾಯುವಂಥದ್ದನ್ನು ನಮ್ಮೊಳಗೆ ಇಟ್ಟನ, ಎಂದೂ ಹುಟ್ಟಲಾರದ್ದು ಯಾವಾಗೂ ಸಾಯಲಾರದ್ದನ್ನು ನಮ್ಮೊಳಗೆ ಇಟ್ಟನ. ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂತ ನಮಗ ಹೇಳ್ತಾರ, ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ಅಂತ ನಮಗ ಹೇಳ್ತಾರ. ಶರೀರವನ್ನು ಉಳಿಸ್ಕೊಳ್ಳಿಕ್ಕಾಗಂಗಿಲ್ಲ, ಆತ್ಮವನ್ನು ಕೊಲ್ಲಲಿಕ್ಕಾಗಂಗಿಲ್ಲ. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಒಳಗಿನ ಆತ್ಮವನ್ನು ಯಾರು ಏನು ಮಾಡ್ಲಿಕ್ಕಾಗಂಗಿಲ್ಲ. ಯಾಕೆ ಅಂದ್ರೆ ಅದು ಬೆಂಕಿಯಿಂದ ಸುಡುವಂಥದ್ದಲ್ಲ, ನೀರಿನಿಂದ ತೋಯುವಂಥದ್ದಲ್ಲ, ಗಾಳಿಯಿಂದ ಒಣಗುವಂಥದ್ದಲ್ಲ. ಏನು ಮಾಡಿದರೂ ಕೂಡ ಅದನ್ನು ಅನುಭವಿಸದೇ ಇರುವಂತಹ, ಅದನ್ನು ತಗುಲಿಸಿಕೊಳ್ಳದೆ ಇರುವಂತಹ ನಿರ್ಲಿಪ್ತವಾದ ಸ್ಥಿತಿ ಅದು ಆತ್ಮದ್ದಿರೋ ಕಾರಣಕ್ಕೆ ಅದಕ್ಕೆ ಸಾವು ಇಲ್ಲ, ಹುಟ್ಟು ಕೂಡ ಇಲ್ಲ. ಹುಟ್ಟು ಸಾವು ಎರಡೂ ಅದಕ್ಕಿಲ್ಲ. ಅಲೆಕ್ಸಾಂಡರ್ ಎಲ್ಲ ದೇಶಗಳನ್ನು ಗೆಲ್ಲಬೇಕು ಅಂತ ಗುರುವಿನ ಆಶೀರ್ವಾದವನ್ನು ಪಡ್ಕೊಂಡು ಹೊರಟ. ಭಾರತಕ್ಕೂ ಬಂದ. ಭಾರತವನ್ನು ಗೆದ್ದಾದ ಮೇಲೆ ಅಲ್ಲಿಂದ ಏನು ತಗೊಂಡು ಬರಬೇಕು ಅಂತ ಗುರುಗಳನ್ನು ಕೇಳಿದ. ಗುರುಗಳು ಹೇಳಿದ್ರಂತ, ಮೂರೇ ಮಾತು ಹೇಳಿದರು. ಅಲ್ಲಿಂದ ಮೂರು ಸಂಗತಿಗಳನ್ನು ನಿನ್ನ ಸಲುವಾಗಿ ಏನು ತರ್ತಿ ತಗೊಂಡು ಬಾ, ನನ್ನ ಸಲುವಾಗಿ ತಗೊಂಡು ಬರೋದಾದ್ರೆ ಮೂರು ಸಂಗತಿಗಳನ್ನು ತಗೊಂಡು ಬಾ ಅಂತೇಳಿ. ಒಂದು ಗಂಗಾಜಲ, ಎರಡನೇದು ಭಗವದ್ಗೀತೆ, ಮೂರನೇದು ಒಬ್ಬ ಸಂತನನ್ನು ಕರ್ಕೊಂಡು ಬಾ ಅಂತ ಹೇಳಿದ್ರು. ಭಾರತ ದೇಶದ ಒಬ್ಬ ಸಂತನನ್ನು ಕರ್ಕೊಂಡು ಬಾ. ಅಲೆಕ್ಸಾಂಡರ್ ಬಂದ, ಯುದ್ಧ ಮಾಡಿದ, ಕೆಲವು ಕಡೆ ಗೆದ್ದ, ವಾಪಸ್ ಹೋಗಬೇಕು ಅಂತ ನಿರ್ಣಯ ಮಾಡಿಕೊಂಡ. ಗುರುಗಳು ಹೇಳಿದ ಮಾತು ನೆನಪಾತು. ಗಂಗಾಜಲ ಸಿಕ್ತು, ತುಂಬಿಕೊಂಡ. ಭಗವದ್ಗೀತಾಕ್ಕೂ ಏನು ಕೊರತೆ ಇಲ್ಲ, ಗ್ರಂಥವನ್ನು ಇಟ್ಕೊಂಡ. ಸಂತನನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಸಂತನನ್ನು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಸಂತರನ್ನು ಹುಡುಕಾಡ್ಲಿಕ್ಕೆ ಶುರು ಮಾಡಿದ. ನನ್ನ ಗುರುಗಳು ಹೇಳುವಂಥ ಸಂತರು ಸಿಗಬೇಕಲ್ಲ ಅಂತ ಹೇಳಿ ಬಹಳ ಕಡೆ ಹುಡುಕಾಡಿದ. ಎಲ್ಲೂ ಒಪ್ಪಿಗೆ ಆಗಲಿಲ್ಲ. ಕೊನೆಗೆ ಇನ್ನೇನು ಹೋಗಬೇಕು ಅಂತ ತಯಾರಾದ. ದಾರಿಯಲ್ಲಿ ಒಂದು ಕಾಡು, ಆ ಕಾಡಿನೊಳಗೆ ಒಬ್ಬ ಮಹಾತ್ಮರು ಒಂದು ಗಿಡದ ಕೆಳಗಡೆಗೆ ಕಣ್ಣು ಮುಚ್ಚಿ ಧ್ಯಾನ ತಪಸ್ಸನ್ನು ಮಾಡ್ತಾ ಇದ್ರು. ಅವ್ರ ಕಡೆಗೆ ಇವನ ದೃಷ್ಟಿ ಹೋಯ್ತು. ಹೋಗೋ ಕಾಲಕ್ಕೆ ದಾರ್ಯಾಗ ಸಿಕ್ಕಾನ ಈ ಸಂತ, ಇವನ್ನ ಕರ್ಕೊಂಡು ಹೋದ್ರ ಆತು ಅಂತ ಹೇಳಿ ತನ್ನ ಸೈನಿಕರನ್ನ ಕರೆದು ಕರ್ಕೊಂಬ ಅವ್ರನ್ನ ಅಂತ ಹೇಳ್ದ. ರಾಜಾಜ್ಞೆ. ಸೈನಿಕರು ಹೋಗಿ ಮುಂದೆ ನಿಂತ್ಕೊಂಡ್ರು. ಕಣ್ಣು ತೆರಿಲೇ ಇಲ್ಲ. ಮಾತಾಡಿಸಿದ್ರು, ಕಣ್ಣು ತೆರಿಲಿಲ್ಲ. ಅವನು ಸ್ಪರ್ಶ ಮಾಡಿದರು, ಕಣ್ಣು ತೆರೆದ್ರು. ಏನು ಅಂತ ಕೇಳಿದರು. ನಮ್ಮ ಮಹಾರಾಜ ಚಕ್ರವರ್ತಿ ಅಲೆಕ್ಸಾಂಡರ್ ನಿಮ್ಮನ್ನ ಕರೆಕತ್ತಾರ, ಬರಬೇಕು ಅಂದ. ಯಾರು ನಿಮ್ಮ ಮಹಾರಾಜ ಅಂತ ಕೇಳಿದರು. ಚಕ್ರವರ್ತಿ ಅಲೆಕ್ಸಾಂಡರ್ ನಿಮ್ಮನ್ನು ಕರ್ಕೊಂಬರ್ಲಿಕ್ಕಂತ ಹೇಳಿದ್ದಾರೆ.
ಅವಾಗ ಸಂತರು ಹೇಳ್ತಾರೆ, ನಿನ್ನ ರಾಜನ ಹತ್ರ ನಂದೇನಾದರೂ ಕೆಲಸ ಇತ್ತು ಅಂದ್ರೆ ನಾನು ಅವಶ್ಯವಾಗಿ ನಿನ್ನ ರಾಜನ ಹತ್ರ ಬರ್ತಿದ್ದೆ, ಆದ್ರೆ ನನ್ನ ಕೆಲಸ ನಿನ್ನ ರಾಜನ ಹತ್ರ ಏನೂ ಇಲ್ಲ. ಇನ್ನು ನಿನ್ನ ರಾಜನ ಕೆಲಸ ನನ್ನ ಹತ್ರ ಏನಾದರೂ ಇತ್ತು ಅಂದ್ರೆ ನಾ ಬರೋ ಅವಶ್ಯಕತೆ ಇಲ್ಲ. ಮತ್ತು ಯಾರು ಬರಬೇಕು? ಅವರೇ ಇಲ್ಲಿಗೆ ಬರಬೇಕು. ನಿನ್ನ ರಾಜನ ಕೆಲಸನೇ ನನ್ನ ಕಡೆ ಏನಾದರೂ ಇತ್ತು ಅಂದ್ರೆ ಅವನೇ ಬರಬೇಕು, ಬರಲಿ ಅಂತ ಹೇಳಿದರು. ಅವರು ದೊಡ್ಡ ಮಹಾರಾಜರು, ಇಡೀ ಭೂಮಿಯನ್ನೇ ಜಗತ್ತನ್ನೇ ಗೆಲ್ಲಲಿಕ್ಕೆ ಪ್ರತಿಜ್ಞೆಯನ್ನು ಮಾಡಿ ಹೊರಟವರು, ದಿಗ್ವಿಜಯವನ್ನು ಸಾಧಿಸಿದವರು. ನೀನೊಬ್ಬ ಯಾರೂ ಇಲ್ಲದೆ ಇರುವಂತಹ ವನವಾಸಿ, ಕಾಡಿನೊಳಗಿರುವಂಥ ವ್ಯಕ್ತಿ. ದೊಡ್ಡವ್ರು ಕರೆದಾಗ ಸಣ್ಣವ್ರು ಬರಬೇಕಾಗಿದ್ದು ಅವ್ರ ಕರ್ತವ್ಯ, ಜವಾಬ್ದಾರಿ. ಬರಲಿಲ್ಲ ಅಂದ್ರೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳಿದರು. ಆವಾಗ ಮಹಾತ್ಮರಂದರು, ನನ್ನ ದೃಷ್ಟಿಯೊಳಗೆ ಮಹಾರಾಜ ಯಾರು ಅಂದ್ರೆ ಆ ದೇವರೇ ನಿಜವಾಗಿರುವಂಥ ಮಹಾರಾಜ. ಅವನು ಬಿಟ್ಟರೆ ಉಳಿದು ಯಾವ ರಾಜರು ನನ್ನ ದೃಷ್ಟಿಯೊಳಗೆ ಖರೆ ರಾಜರಲ್ಲ, ಎಲ್ಲರೂ ಪೋತರಾಜರೇ. ಅದಕ್ಕಾಗಿ ನನ್ನ ಕೆಲಸ ಅವ್ರ ಹತ್ರ ಏನೂ ಇಲ್ಲ, ಅವ್ರು ಏನು ಮಾಡ್ತಾರಂದ್ರೂ ಪರವಾಗಿಲ್ಲ, ನಾನು ಅಲ್ಲಿ ಬರಂಗಿಲ್ಲ ಅಂತ ಹೇಳಿದರು. ಇದೇ ಮಾತನ್ನು ನೇರವಾಗಿ ಅಲೆಕ್ಸಾಂಡ್ರಿಗೆ ಹೋಗಿ ಸೈನಿಕರು ಹೇಳಿದರು. ಏನು ಅವನು ಹಿಂಗೆ ಹೇಳ್ತಾನ ಅಂತ ತಿಳ್ಕೊಂಡು ಸಿಟ್ಟು ಬಂತು ಅಲೆಕ್ಸಾಂಡ್ರಿಗೆ. ಸ್ವಲ್ಪ ಕೋಪದಿಂದ ಅವರೇ ಬಂದರು. ಬಂದು ಏನು ನಮ್ಮ ಸೈನಿಕರಿಗೆ ಹಿಂಗೆ ಹೇಳಿದ್ರಂತಲ್ಲ, ಇರೋದನ್ನು ಹೇಳಿ ನಾನು ಅಂತ ಹೇಳಿದರು. ವಸ್ತುಸ್ಥಿತಿಯನ್ನೇ ಹೇಳಿದ್ದೇನೆ. ಆಗ ಅಲೆಕ್ಸಾಂಡ್ರಿಂದ, ನಾನು ಮನಸ್ಸು ಮಾಡಿದರೆ ನಿನಗೆ ಮೃತ್ಯುದಂಡವನ್ನೇ ಕೊಡಬಲ್ಲೆ, ನಿನ್ನ ರುಂಡವನ್ನು ದೇಹದಿಂದ ಬೇರ್ಪಡಿಸಬಲ್ಲೆ, ಇದು ಗೊತ್ತೈತೆ ನಿನಗ ಅಂತ ಕೇಳಿದರು. ಅವಾಗ ಸಂತರು ಹೇಳ್ತಾರೆ, ಗೊತ್ತಿದೆ ಅಂದ್ರು ಅವರು. ಆದರೆ ನಿನಗೆ ಇನ್ನೊಂದು ಮಾತು ಗೊತ್ತೈತೇನೋ ಅಂತ ಕೇಳಿದ್ರು ಅವರು. ಏನು ಅಂತ ಕೇಳಿದ ಅಲೆಕ್ಸಾಂಡರ್. ನನ್ನ ರುಂಡವನ್ನು ದೇಹದಿಂದ ನೀನು ಬೇರ್ಪಡಿಸಬಲ್ಲೆ, ನನ್ನ ರುಂಡವನ್ನು ದೇಹದಿಂದ ಬೇರ್ಪಡಿಸುವಾಗ ನೀನು ಹೆಂಗೆ ನೋಡ್ತಾ ಇರ್ತೀಯೋ ನಾನೂ ಕೂಡ ನನ್ನ ರುಂಡ ಈ ದೇಹದಿಂದ ಬೇರ್ಪಡುವುದನ್ನು ನೋಡ್ತಾ ಇರ್ತೀನಿ, ಖರೆ ನನಗೇನೂ ಆಗಂಗಿಲ್ಲ ಅಂತ ಹೇಳಿದರು. ನನ್ನನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲೆಕ್ಸಾಂಡರ್ಗೆ ತಪ್ಪಿನ ಅರಿವಾಯಿತು. ನಾನು ನೋಡುವಂಥ ಮಹಾತ್ಮ ಇವನಲ್ಲ, ಇವನು ಮೀರಿದ ಮಹಾತ್ಮ ಸಂತ ಅಂತ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿದ್ನಂತ. ನನ್ನ ಗುರುಗಳು ಒಬ್ಬ ಸಂತನನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ, ನೀವು ಬರಬೇಕು ಅಂತ ಹೇಳಿದರು. ಆಗ ಆ ಸಂತರು ಅಲೆಕ್ಸಾಂಡರ್ಗೆ, ಬರುವ ಸಮಯ ಬಂದಾಗ ನಾನು ಬರ್ತೀನಿ, ಈಗ ಬರಬೇಕಾದ ಅವಶ್ಯಕತೆ ಇಲ್ಲ, ಅಗತ್ಯನೂ ಇಲ್ಲ, ನಿಮ್ಮ ಗುರುಗಳಿಗೆ ಇಷ್ಟು ಹೋಗಿ ಹೇಳವ್ರಿಗೆ ಗೊತ್ತಾಗತ್ತೆ ಅಂತ ಹೇಳಿದರು. ನಮಸ್ಕಾರ ಮಾಡಿ ಎರಡು ಮಾತಿರ್ಲಾರ್ದೇನೆ ಹೋಗಿಬಿಟ್ಟಂತ ಅಲೆಕ್ಸಾಂಡರ್.